ಏ, ನೋಡಪ್ಪ, ಯಾರು ನೋಡಪ್ಪ. ಆಯ್ತಪ್ಪ, ನೀನು ನೋಡು. ಏ, ಯಾರು ತಲೆ ಐತಪ್ಪ ಇಲ್ಲ.
ಇವೆಲ್ಲ ಸೇರಿ ಅಭಿನಂದನೆ ಮಾಡ್ತಾ ಇದ್ದೀರಾ.
ಓ, ಪಕ್ಕಕ್ಕೆ ಬನ್ನಿಲ್ಲ.
ಎಲ್ಲರಿಗೂ ಫಸ್ಟ್ ನಮಸ್ಕಾರವನ್ನ ತಿಳಿಸ್ತಾ ಇದೆ. ಯಾಕೆಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಅಭಿನಂದನಾ ಕಾರ್ಯಕ್ರಮ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ನಾನು ಇಡೀ ರಾಜ್ಯ ಸುತ್ತೀನಿ, ಇಡೀ 30 ಜಿಲ್ಲೆಗಳಿಗೂ ನಾನು ಭೇಟಿ ಕೊಡ್ತೀನಿ. ಕಟ್ಟ ಕಡೆ ಮಡಿವಾಳರು ಏನಿದ್ದಾರೆ ಅವರಿಗೆ ಏನ್ ಸವಲತ್ತುಗಳು ನಮ್ಮ ನಿಗಮದಿಂದ ಸಿಗ್ಬೇಕಾಗಿರುವಂತಹ ಸವಲತ್ತುಗಳು ಸಿಗಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಹಿಂದೆ ಏನಾಗಿದೆ ನನಗೆ ಗೊತ್ತಿಲ್ಲ, ಮುಂದೆ ಅಂತೂ ನಾನು ನಿಗಮ ಅಧ್ಯಕ್ಷನಾಗಿರೋವರೆಗೂ ಕಟ್ಟ ಕಡೆ ಮಡಿವಾಳರಿಗೆ ನಮ್ಮ ನಿಗಮದಿಂದ ಸಿಗುವಂತ ಸೌಲಭ್ಯಗಳನ್ನ ಸಿಗೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಯಾವುದಾದ್ರೂ ಸಣ್ಣ ಪುಟ್ಟ ಏನಾದ್ರೆ ನನ್ನ ಹತ್ರ ನಾನು ನೇರವಾಗಿ ನಮ್ಮ ನಿಗಮದಲ್ಲಿ ಇರ್ತೀನಿ, ನಮ್ಗೆ ತಿಳಿಸಿ. ಏನಾಗಿರುತ್ತೆ ಅಂತಂದ್ರೆ ಇದು ಆನ್ಲೈನ್ ಎಲ್ಲ ಅಪ್ಲಿಕೇಶನ್ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಆನ್ಲೈನ್ ಹಾಕಕ್ ಆಗೋದೇ ಇಲ್ಲ, ಕೆಲವರಿಗೆ ತಪ್ಪೋಗಿರುತ್ತವೆ, ಅಂತವ್ರಿಗೆ ಅರ್ಜಿಗಳು ಕೊಡಿ. ಏನಾಗಿದೆ, ಈ ಹೋದ ವರ್ಷ ಎಲ್ಲ ಕಡಿಮೆ ಕೊಟ್ಟಿದ್ರು. ಈ ವರ್ಷ ಪ್ರತಿ ತಾಲೂಕಿಗೆ 4 ಜನ ನೇರ ಸಾಲ ಅಂದ್ರೆ 1-1 ಲಕ್ಷ ರೂಪಾಯಿ 20,000 ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದೊಂದು ತಾಲೂಕಿಗೆ 4, ಒಂದು ಗಂಗಾ ಕಲ್ಯಾಣ ಈಗ ಜಿಲ್ಲೆಯಲ್ಲೆಲ್ಲ ಸೇರಿಸಿ 2 ಏನೋ ಕೊಟ್ಟಿದ್ರು. ಈಗ ಈ ಸರಿ 6 ತಾಲೂಕಿಗೂ 6 ಕೊಡ್ಬೇಕು ಅಂತ ಹೇಳಿದಿರಿ, 6 ಕೊಡ್ತಾರೆ. ಅದನ್ನ ನಿಮ್ಗೆ ಪಟ್ಟಿ ನಾನು ಯಾವ ತಾಲೂಕಿಗೆ ಯಾವ್ದಾಗಿದೆ ಅಂತ ಇನ್ನೊಂದು ಒಂದು 5 ದಿವಸದಲ್ಲಿ ನಿಮ್ಗೆ ಹೇಳ್ತೀನಿ. ಹಿಂದೆ ಯಾರು ತಗೊಂಡಿದ್ದಾರೋ ಅವರೆಲ್ಲರೂ ಹಣ ಈಗ ಏನಾಗಿದೆ ಅಂತಂದ್ರೆ ನಿಗಮದಲ್ಲಿ ದುಡ್ಡು ತಗೊಂಡ್ರೆ ಕಟ್ಟಷ್ಟಿಲ್ಲ ಅನ್ನೋ ಮನೋಭಾವ ಬಿಡ್ಬೇಕು. ನಾವು ನಿಗಮದಲ್ಲಿ ತಗೊಂಡಿದ್ದ ಹಣನ ನಾವು ಕಟ್ಟಿದ್ರೆ ನೋಡ್ರಿ, ಹೋದ್ ಸರಿ ಕಟ್ಟಿದ್ರೆ ಈಗ ಹೋದ್ ಸರಿ ಒಂದು ಟೋಟಲ್ ಆಗಿ ಎಲ್ಲ ಒಂದು 5 ಕೋಟಿ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು 50% ರಿಕವರಿ ಆದ್ರೆ ಅದ್ರ ಡಬಲ್ ಕೊಡ್ತಾರೆ. ಇದು ನಿಗಮದ ಏನು ಅಲ್ಲಿ ಇರೋದು ನಿಯಮಗಳು. ಹಿಂಗಾಗಿ ನೀವು ತಗೋಬೇಕು, ಕಟ್ಟಬೇಕು. ನೇರ ಸಾಲ ಇವಾಗ ಈಗ ಪ್ರತಿ ಒಂದು ತಾಲೂಕಿಗೆ 4, ಒಂದು ಕಾರ್ಗೆ ಸಾರಥಿ ಯೋಜನೆ ಅಂತಿದೆ, ಅದು 3 ಲಕ್ಷ ಸಬ್ಸಿಡಿ ಇದೆ, ಅದಕ್ಕೂ ಕಾರ್ಗೆ ಸಾಲ ಕೊಡ್ತಾರೆ. DL ಅದು ಏನು ಬ್ಯಾಡ್ಜ್ ತಿರುವಂತವ್ರಿಗೆ. ಮತ್ತೆ ಏನು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಪ್ರತಿ ತಾಲೂಕಿಗೆ ನೀವು ಒಬ್ಬೊಬ್ಬರು ಹಾಕಿದ್ರು ಪರವಾಗಿಲ್ಲ, ಇಬ್ರು ಹಾಕಿದ್ರು ಪರವಾಗಿಲ್ಲ. ಏನ್ ಇಂಜಿನಿಯರಿಂಗ್ ಓದಂತವ್ರು 4 ವರ್ಷ ಇರ್ತದೆ, 4 ಲಕ್ಷ ರೂಪಾಯಿ ಅದು ಏನು ಬಡ್ಡಿ ರಹಿತ ಸಾಲ ನಾವು ಓದೋವರೆಗೂ, ಅವ್ರು ಓದಿದ ಆದ್ಮೇಲೆ 6 ತಿಂಗಳು ಆದ್ಮೇಲೆ ಅವರು ಅದನ್ನು ಕಟ್ಟಬೇಕು. ಅಂದ್ರೆ ಬಡ್ಡಿ 2% ಬಡ್ಡಿ ಯಾವ ಸಂಸ್ಥೆಗಳಲ್ಲೂ ಕೊಡಲ್ಲ ಅಂತದನ್ನು ಕೊಟ್ಟಬೇಕು. ಆಮೇಲೆ ನಮ್ಮ ಮಕ್ಕಳು ಯಾರು ಏನು ಫಾರಿನ್ಗಳಿಗೆ ಹೋಗ್ತಾರೆ, ವಿದ್ಯಾಭ್ಯಾಸ ಹೈಯರ್ ಸ್ಟಡಿ ಮಾಡಕ್ ಹೋಗುವಂತ ಮಕ್ಕಳು ಇದ್ದಾರೆ, ಅವರಿಗೆ ಫಸ್ಟ್ 25 ಲಕ್ಷ ಇತ್ತು, ಈಗ 50 ಲಕ್ಷ ಆಗಿದೆ. 50 ಲಕ್ಷ ವಿತೌಟ್ ಬಡ್ಡಿ, 1 ರೂಪಾಯಿ ಬಡ್ಡಿ ಇಲ್ದಿರ 50 ಲಕ್ಷ ಮಕ್ಕಳು ಓದೋದಕ್ಕೆ ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮ ಮಕ್ಕಳು ವಿದೇಶದಲ್ಲಿ ಓದ್ಬೇಕಾದ್ರೆ 50 ಲಕ್ಷ ಕೊಡ್ತಾರೆ ಈಗ, ಅದು ಆಗಿದೆ. ಮತ್ತೆ ಏನು ಗಂಗಾ ಕಲ್ಯಾಣ ಆಯಿತು, ಸಾರಥಿ, ನೇರ ಸಾಲ, ಮತ್ತೆ ಬ್ಯಾಂಕ್ಗಳ ಗ್ಯಾರಂಟಿ, ಬ್ಯಾಂಕ್ ಅವರು ಅವರೇ ಕೊಡುವಂತ ಸಾಲಗಳಿದಾವೆ. ಅವರು ನೀವು ಅಪ್ಲಿಕೇಶನ್ ಹಾಕಿದ್ರೆ ಅದಕ್ಕೂ ಸಬ್ಸಿಡಿ 1 ಲಕ್ಷಕ್ಕೆ 20,000 ಕೊಡ್ತಾರೆ. ನೀವು ಎಷ್ಟಾದ್ರೂ ಬ್ಯಾಂಕ್ ಅವ್ರು ಕೊಡ್ತಾರೆ ಅಂತ ನೀವು ಅಪ್ಲಿಕೇಶನ್ ಹಾಕಿ ಅದಕ್ಕೂ ನಾವು ವ್ಯವಸ್ಥೆ ಮಾಡ್ತೀವಿ. ಮತ್ತೆ ಏನು ಈ ಸರಿ ಆಗೋಗಿದಾವೆ, ಪಟ್ಟಿಗಳೆಲ್ಲ ರೆಡಿ ಆಗೋಗಿದಾವೆ. ಅದು ನಾನೆಲ್ಲ ನೀವು ಯಾವ ತಾಲೂಕು ನಮ್ಗೆ ಇಡೀ ರಾಜ್ಯದಲ್ಲಿ 100ಕ್ಕೆ ಅಟ್ಲೀಸ್ಟ್ 90% ಎಲ್ಲ ತಾಲೂಕುಗಳಲ್ಲಿ ಬಡವರು ಎಲ್ಲೆಲ್ಲಿದ್ದಾರೆ ಎಲ್ಲ ಗೊತ್ತಿದೆ ನನಗೆ. ನಾನು ಹೇಳೋದಿಷ್ಟೇ, ನಾನು ಅಧ್ಯಕ್ಷ ಆಗಿದ್ದೀನಿ, ನನ್ನ ಅಣ್ಣ ತಮ್ಮಂದ್ರೆ ತಗೊಳ್ಬಾರ್ದು. ನಾವು ನಮ್ಮ ಬಡವರು ಯಾರಿದ್ದಾರೆ ಅವ್ರಿಗೆ ಲೋನ್ ಮಾಡಿಸ್ಕೊಡ್ಬೇಕು ನೀವು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಂತೀನಿ, ಬಡವ್ರಿಗೆ ಕೊಡಿಸಿ, ನೆಕ್ಸ್ಟ್ ನೀವು ತಗೊಳ್ಳಿ, ಇನ್ನೊಬ್ರು ಕೊಡಿಸಿ. ಇದು ಬಡವ್ರಿಗೆ ಕೊಡಿಸಿದ್ರೆ ನಮಗೆ ನಾವು ಹೇಳಿದ್ದು ಏನೋ ಇವರು ಅವರು ಅಧ್ಯಕ್ಷರಾಗಿದ್ದಾರೆ, ಅವ್ರು ಬೇಕಾದವ್ರು ಕೊಡಿಸೋದು ಅದೆಲ್ಲ ಮಾಡಬಾರ್ದು. ನನಗೆ ಇಷ್ಟದೂ ಇಲ್ಲ. ತಾಲೂಕು ಅಧ್ಯಕ್ಷ ಇರ್ತಾರೆ, ಅವರ ಅಧ್ಯಕ್ಷ ತಮ್ಮನ್ನು ಕೊಡಿಸೋದು ಇವೆಲ್ಲ ಮಾಡಬೇಡ. ನಮ್ಮ ಕಟ್ಟಕಡ ಮಡಿವಾಳ ಕೊಡಿಸಿ. ನಾನು ನೆಕ್ಸ್ಟ್ ವರ್ಷ ಆಕ್ಷನ್ ಪ್ಲಾನ್ ಚೇಂಜ್ ಮಾಡಿಸ್ತೀನಿ. ಏನು ನಮಗೆ ಉತ್ತರ ಕರ್ನಾಟಕದಲ್ಲಿ ನೀವು 1 ಲಕ್ಷ ಅಂತಾರೆ, 1 ಲಕ್ಷಕ್ಕೆ ಇಬ್ಬರು ಕೊಟ್ಟರೆ ಅಲ್ಲಿ ಐರನ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ. ಅಲ್ಲಿ ನೀವು ನಂಬ್ತೀರ ಬಿಡ್ತಾರಲ್ಲ, ಕಳೆದ ನನ್ನ ಹುಟ್ಟಿದಬ್ಬಕ್ಕೆ ಅಲ್ಲಿ ಒಂದು 250 ಜನಕ್ಕೆ ಐರನ್ ಬಾಕ್ಸ್ ಕೊಟ್ಟೆ. ನಾನು ಅವ್ರು ಹೇಳಿದ್ರು 25-35 ವರ್ಷದಿಂದ ಯಾರು ಒಂದು ಐರನ್ ಬಾಕ್ಸ್ ಕೊಟ್ಟಿಲ್ಲ ನಮ್ಗೆ, ಆ ಪರಿಸ್ಥಿತಿಯಲ್ಲಿ ಇದ್ದೀರಿ, ಅದು ಕಣ್ಕೊತ್ಕೊಂಡು ಹೋಗ್ತಾರೆ. ಲೆಕ್ಕ ಹಾಕೊಳ್ಳಿ, 2,000 ಒಂದು ಐರನ್ ಬಾಕ್ಸ್ ಅಂತ ಇಟ್ಕೊಳ್ಳಿ, ಅದನ್ನೇ ಸಿಕ್ಕಲ್ಲ ಅಂತಂದ್ರೆ ಯಾವ ರೀತಿ ಇದ್ದಾರೆ ನಮ್ಮವರು. ಅದಕ್ಕೆ ನಾನು ನೆಕ್ಸ್ಟ್ ಆಕ್ಷನ್ ಪ್ಲಾನ್ ಚೇಂಜ್ ಮಾಡ್ತೀನಿ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡೋದಕ್ಕೆ ಪ್ಲಾನ್ ಮಾಡಬೇಕು ಅಂತ ನನ್ನ ಆಸೆ ಇದೆ. ಯಾಕೆಂದ್ರೆ ನಮ್ಮ SC ಹೋರಾಟ ಒಂದಿದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಒತ್ತು ಕೊಟ್ರೆ ಅವರು ಮೇಲೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಮೇಲೆ ಬಂದ್ರೆ ನಮ್ಮ ಸಮಾಜ ಆರ್ಥಿಕವಾಗಿ ಮೇಲೆ ಬರ್ತದೆ ಅನ್ನೋದು ಒಂದೇ ಆಸೆ. ಈಗೇನು ರಾಜಗೋಪಾಲ್ ಅವರು ಹೇಳಿದಂಗೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಫೈಲ್ಗಳು ಮೂವ್ ಆಗ್ತಾ ಇದ್ದಾವೆ, ಮಹಾರಾಷ್ಟ್ರದಲ್ಲೂ ಮೂವ್ ಆಗ್ತಾ ಇದ್ದಾವೆ, ನಮ್ಗೆ ಗೊತ್ತಿದಾವೆಲ್ಲ. ನಾನು ಇಡೀ ಈ ಏನು ಭಾರತ ದೇಶದ ಎಲ್ಲ ಇವ್ರು ಏನು ಸರ್, ನಮ್ಮ ಮಡಿವಾಳರು SC ಇದ್ದಾರಂತೂ ಎಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ನಾನು ಭಾಗವಹಿಸಿದ್ದೆ. ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ಈಗ ಕೆಲವು ರಾಜ್ಯಗಳಲ್ಲಿ SC ಇಲ್ಲ. ಯಾರು ಯಾಕಿಲ್ಲ ಅಂತಂತಂದ್ರೆ, SCಗಳು ಏನು ಇದ್ದಾರೆ ಮಂತ್ರಿಗಳು, ಯಾವ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷಗಳಲ್ಲೂ ಅದು ನಮ್ಮನ್ನು ಮಾಡಕ್ ಬಿಡ್ತಾ ಇಲ್ಲ. ಇದು ಮೂಲ ಕಾರಣ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ದು ಹಾಗೆ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಕೇಂದ್ರ ಸರ್ಕಾರದವರು ಒಂದು ಫೈಲ್ ಕಳಿಸಿದ್ದಾರೆ ನಾನು ಬೆಂಗಳೂರಿಗೆ. ಈ ಮಡಿವಾಳರನ್ನ SC ಸೇರಿಸೋದು ಫೈಲ್ ಬಂದಿದೆ, ಅದನ್ನ ನೀವು ಕಳಿಸಿ ಅಂತ ಫಾರ್ವರ್ಡ್ ಮಾಡಿ ಅಂತ ಕಳಿಸಿದ್ದಾರೆ. ಅದನ್ನ ತಡೆ ಇಟ್ಕೊಂಡಿದ್ದಾರೆ. ಅದಾದ್ರೆ ಈಗ ಏನೋ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸೆಂಟ್ರಲ್ ಅಲ್ಲೇ ನಮ್ದು ಅನೌನ್ಸ್ ಮಾಡೋ ಮೂಮೆಂಟ್ ಹೆಚ್ಚಿದೆ. ಯಾಕಿದೆ ಅಂತಂತಂದ್ರೆ, ಬ್ಯಾಕ್ವರ್ಡ್ ಎಲ್ಲ ಸೆಳೆಯುವಂತ ಪರಿಸ್ಥಿತಿ ಪಕ್ಷಗಳಿದ್ದಾವೆ. ಅದರಲ್ಲಿ ನಮ್ಮ ಜಾತಿ ಪ್ರಮುಖವಾಗಿ ಎಲ್ಲ ಕಡೆನೂ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಹಂಗಾಗಿ ನಮಗೊಂದು ಶಕ್ತಿ 100% ನನ್ನ ತಿಳಿದ ಮಾತ್ರ ಇವರು ಕರ್ನಾಟಕದಲ್ಲಿ ಮಾಡದೇ ಇದ್ರು ಸೆಂಟ್ರಲ್ ಅಲ್ಲಿ ಮಾಡಿ ಅದು ಫೈಲ್ ತರಿಸ್ಕೊಳ್ಳೋ ಮಟ್ಟದಲ್ಲಿ ನಡೀತಾ ಇದೆ. ಏನು ಅಮಿತ್ ಶಾ ಅವರು ಏನ್ ಭೇಟಿ ಮಾಡೋದಕ್ಕೆ ಟೈಮಿಂಗ್ಸ್ ತಗೊಂಡಿದ್ದಾರೆ, ಇಡೀ ಎಲ್ಲ ರಾಜ್ಯದವರು ತಗೊಂಡಿದ್ದಾರೆ. ನಮ್ಮನ್ನು ಕರೆದಿದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಆ ಟೈಮಲ್ಲಿ ನಮ್ದು ಏನಾಗುತ್ತೆ ಅಂತ ನಾನು ಇಡೀ ರಾಜ್ಯಕ್ಕೆ ತಿಳಿಸ್ತೀನಿ. ಆಗದ ಪಕ್ಷದಲ್ಲಿ SC ಹೋರಾಟ ನೂರಕ್ಕೆ ನೂರು ಮಾಡೋದಕ್ಕೆ ಎಲ್ಲ ಮಡಿವಾಳ ಬಂಧುಗಳು ಸಹಕರಿಸ ಮಾಡಿ ಎಲ್ಲರಿಗೂ ಹೋರಾಟ ಮಾಡೋಣ. ಈ ದಿವಸ ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ನೀವೆಲ್ಲ ಈ ಬಂದು ನಮಗೆ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರಿಗೂ ಕೈಗೊಂದು ಹೆಚ್ಚಿನ ಪ್ರೋತ್ಸಾಹ ಎಲ್ಲ ಮಡಿವಾಳರು ಈ ಏನು ಇಲ್ಲಿ ರಾಜಗೋಪಾಲ್ ಆಗಲಿ, ಸೋಮಣ್ಣವರಾಗಲಿ, ದಳಪತಿ ಆಗಲಿ, ಆಂಜನಪ್ಪ ಆಗಲಿ, ಇವರೆಲ್ಲ ಯಾವ್ದಾದ್ರು ಕರೆದಾಗ ಸಭೆ ಸಮಾರಂಭಕ್ಕೆ ಬಂದು ಅವ್ರಿಗೆ ನೀವು ಸಾಥ್ ಕೊಡಬೇಕು. ಇದು ಯಾರು ಅವರು ಮನೆ ಫಂಕ್ಷನ್ಗಳಲ್ಲ. ಏನಪ್ಪ ನನ್ ಕರೆದಿಲ್ಲ ಬರಲ್ಲ, ಏನ್ ವಿಷಯ ಗೊತ್ತಾದ್ರೇನೆ ಬರ್ಬೇಕು. ಆವಾಗೇ ನಮ್ಮ ಸಮಾಜ ಗಟ್ಟಿ ಆಗೋದು. ನಿಮಗೆ ಗೊತ್ತಿಲ್ಲ ಒಂದು ವಿಷಯ, ನಮ್ಮ ಸಮಾಜ ಎಷ್ಟು ಗಟ್ಟಿ ಇದೆ ಅಂತಂತಂದ್ರೆ, ಓದೋದ್ರಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾಭ್ಯಾಸ ಅಂತ. ಓದೋದ್ರಲ್ಲಿ ನಾವು ಬ್ಯಾಕ್ವರ್ಡ್ ಅಲ್ಲಿ ಫಸ್ಟ್ ಇದ್ದೀವಿ. ಸರ್ಕಾರ ವರದಿ ತರಿಸಿದೆ. ವರದಿ ತರಿಸಿರೋದ್ರಲ್ಲಿ ಬ್ಯಾಕ್ವರ್ಡ್ ಅಂತಂದ್ರೆ 126 ಜಾತಿಗಳಿದಾವೆ, ದೊಡ್ಡ ದೊಡ್ಡ ಕಮ್ಯುನಿಟಿಗಳಿದೆ. ಅವ್ರಿಗಿನ್ನ ನಾವು ಜೋರಾಗಿ ಹೋಗ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಜಾಸ್ತಿ ಆಗಿದೆ ಅನ್ನೋದು. ಅದು ನಾನು ಹೇಳಿರೋದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಪಟ್ಟಿ ತರಿಸಿ ಅದನ್ನ ಓದೋವಾಗ ನನಗೆ ಹೇಳಿದ್ರು, ಏನಯ್ಯ ಮಡಿವಾಳ ಏನು ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ನಮ್ಗೆ ಹೆಮ್ಮೆ ಆಯ್ತು. ಹಂಗೆ ಓದಿಸೋದಕ್ಕೆಲ್ಲ ಸಹಕಾರ ಮಾಡಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ಮಡಿವಾಳರಿಗೆ ಅನುಕೂಲ ಆಗೋದಕ್ಕೆ ನನ್ನ ಕೈಲಾದ ಪ್ರಯತ್ನ ಏನು ಮಾಚಿದವ್ರ ಅಂತ ಮಾಡ್ತೀನಿ. ಇಡೀ ರಾಜ್ಯಾದ್ಯಂತ ನೀವು ಈ ಪ್ರೇರಣೆ ಮಾಡಿದ್ದೀರಾ. ನಿಮ್ಮ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಡಿವಾಳ.